Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ವಿಡಿಯೋವಿನಲ್ಲಿ ಬಾಬಾರವರು ನಮಗೆ ತಿಳಿಸಿಕೊಟ್ಟ ಒಂದು ಸಂದೇಶ, ನಮ್ಮ ಜೀವನದಲ್ಲಿ ನಾವು ಅದನ್ನು ಅಳವಡಿಸ್ಕೊಂಡಾಗ ಏನೇ ಕಷ್ಟ ಬಂದ್ರೂ ನಾವು ಎಲ್ಲ ಕಳ್ಕೊಂಡಿದ್ದೀವಿ, ನಮಗಿನ್ನೇನು ದಾರಿ ಕಾಣ್ತಾ ಇಲ್ಲ ಅನ್ನುವ ಒಂದು ಸಮಯದಲ್ಲೂ ಕೂಡ ಬಾಬಾರವರ ಮಾತು ಮಂತ್ರಗಳು ನಮಗೆ ಸಹಾಯಕ್ಕೆ ಬರುತ್ತೆ. ಅದನ್ನು ಈ ದಿನ ಬಾಬಾರವರ ಮಾತುಗಳಲ್ಲೇ ತಿಳಿದುಕೊಳ್ಳೋಣ. ಬಾಬಾರವರು ಇರುವಂಥ ಸಮಯದಲ್ಲಿ ಒಬ್ಬ ಅಪಾರವಾದ ಭಕ್ತಾದಿ ಅಂತಲೇ ಹೇಳ್ಬಹುದು. ಬಾಬಾರವರಿಗೆ ಭಕ್ತಾದಿಯೇ, ಆದರೆ ತುಂಬ ಶ್ರೀಮಂತನೂ ಕೂಡ ಆಗಿದ್ದ. ವಿಪರ್ಯಾಸ ಏನು ಅಂದರೆ ಯಾರಿಗೂ ಏನು ದಾನ ಧರ್ಮ ಅನ್ನೋದೇ ಮಾಡ್ತಾ ಇರಲಿಲ್ಲ. ಬರುವಾಗ ಅಂದರೆ ಬಾಬಾರವರನ್ನು ನಾನು ಈ ದಿನ ಕಾಣಬೇಕು ಅಂತಂದ್ಬಿಟ್ಟು ಬರುವಾಗ ಅವರು ಇವರು ಅಂದರೆ ದಾರಿ ಹೋಕರು ಜನಗಳು ಕಾಣಿಸ್ದಾಗ ಅವ್ರ ಹತ್ರ ಜಂಬದಿಂದ ಬಡಾಯಿ ಕೊಚ್ಕೊಳ್ತಾ ಇದ್ದ. ನಾನು ತುಂಬ ಶ್ರೀಮಂತನು, ನನ್ನ ಹತ್ರ ಎಷ್ಟೊಂದು ದುಡ್ಡು, ಒಡವೆ, ಬೇಕಾದ ದವಸ ಧಾನ್ಯ ಪ್ರತಿಯೊಂದು ಇದೆ ಅಂತ. ಆದರೆ ಆ ಶಿರಡಿಯಲ್ಲಿ ಎಷ್ಟೋ ಜನ ಒಂದೇ ಒಂದು ಹೊತ್ತು ಊಟ ಮಾಡೋದಕ್ಕೂ ಕೂಡ ಅವರ ಹತ್ರ ವ್ಯವಸ್ಥೆ ಇರೋದಿಲ್ಲ. ಒಳ್ಳೆಯ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ತುಂಬ ನಾವು ಮೂಲಭೂತವಾದ ಒಂದು ಅಗತ್ಯವಾಗಿರುವ ವಸ್ತುಗಳು ಕೂಡ ಬೇಕಾಗಿರುವಂಥ ಸಮಯದಲ್ಲೂ ಕೂಡ ಸಿಗದೇ ಇರುವಂಥ ಒಂದು ಕಠಿಣವಾದ ಸಮಸ್ಯೆಗಳನ್ನು ಶಿರಡಿಯಲ್ಲಿರುವಂಥ ಎಷ್ಟೋ ಜನ ಮನುಷ್ಯರು ನಾನಾ ಥರದಲ್ಲಿ ಕಷ್ಟವನ್ನು ಪಡ್ತಾಯಿದ್ರು. ಅದು ಯಾವುದು ಕಣ್ಣಾರ ನೋಡಿದ್ರೂ ಕೂಡ ಒಂದಿಷ್ಟು ಮನಸ್ಸಿಗೆ ನೋವೇ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ಏನು ಬಾಬಾರವರ ಭಕ್ತಾದಿ ಅಂತ ಹೇಳಿದೆ ಅಲ್ವಾ ಅವ್ರಿಗೆ. ಆದರೆ ಬಾಬಾರವರನ್ನು ಎಷ್ಟು ನಂಬಿದ್ದ ಅಂದರೆ ಬಾಬಾರವರ ಮಾತುಗಳು ಒಂದು ವೇದವಾಕ್ಯ ಅನ್ನೋ ಥರ ಅಂದ್ಕೊಂಡಿದ್ದ. ಆದರೆ ಬಾಬಾ ಆ ದಿನ ಚೆಕ್ ಮಾಡಲೇಬೇಕಾಗಿತ್ತು, ನನ್ನ ಶಿಷ್ಯ ಅಂದರೆ ನನ್ನ ಮಗು ಯಾವ ರೀತಿ ನಡ್ಕೊಳ್ತಾನೆ, ಈ ಶ್ರೀಮಂತ ಒಂದು ಅಪಾರವಾದ ಒಂದು ಶ್ರೀಮಂತಿಕೆ ಬಂದರೆ ಮನುಷ್ಯನ ಒಂದು ಜ್ಞಾನ ಬುದ್ಧಿಶಕ್ತಿ ಯಾವ ರೀತಿ ಹೋಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಅಷ್ಟು ಸತ್ಯವಂತರು, ಹಾಗೆ ಅಷ್ಟು ಭಕ್ತಿ ಇರುವಂಥ ಕಾಲ ಆಗಿತ್ತು ಆ ಸತ್ಯದ ಕಾಲ ಅಂತ ಹೇಳ್ಬಹುದು.
ಬರ್ತಾ ದಾರಿಯಲ್ಲಿ ಅಷ್ಟೆಲ್ಲ ಬಡಾಯಿ ಕೊಚ್ಕೊಂಡು ಬರಬೇಕಾದ್ರೂ ಯಾರ ಒಂದು
ಆಗ ಅವರೇನು ಯಾರು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ.
ನೋಡಿ, ಅವರು ಒಂದು ಸಮಯದಲ್ಲಿ ತಂದು ಎಲ್ಲ ವಸ್ತುಗಳನ್ನು ತಗೊಂಡು ಬಂದು ಅಲ್ಲಿ ಇಟ್ಬಿಟ್ಟು ಇವ್ರ ಹತ್ರ ಕ್ಷಮೆ ಕೇಳ್ತಾರಂತೆ.
ಮನಸ್ಸನ್ನು ನೋಡಿ ಅವನು ಇಷ್ಟು ಕೂಡ ಕರಗೇ ಇಲ್ಲ ಸ್ನೇಹಿತರೆ, ಅವರ ಮನಸ್ಸುಗಳನ್ನು ಅರ್ಥ ಮಾಡ್ಕೊಂಡಿಲ್ಲ. ಆದರೆ ಸೀದಾ ಬಾಬಾರವರ ಹತ್ತಿರ ಬಂದು ಬಾಬಾರ ಹತ್ರ ಕೂತು ಮಾತನಾಡ್ತಾ ಇರಬೇಕಾದ್ರೆ ಬಾಬಾ ಹತ್ರ ಹೇಳ್ತಾನಂತೆ ಶಿಷ್ಯ, ಅಂದರೆ ಭಕ್ತಾದಿ, ಬಾಬಾ ನೀವು ಅಂದ್ಕೊಳ್ಬೇಕು ಅಷ್ಟೇ, ನಾನು ನಿಮಗೋಸ್ಕರ ಎಷ್ಟೊಂದು ಒಡವೆನ ತಂದಿದ್ದೀನಿ, ನಿಮ್ಮ ಕೈಗೆ ಒಂದು ಖಡ್ಗನ ತಗೊಂಡು ಬಂದಿದ್ದೀನಿ, ನನ್ನ ಪ್ರೀತಿಯಿಂದ ಅದನ್ನು ನೀವು ಧರಿಸ್ಕೊಳ್ಬೇಕು, ನಿಮಗೆ ನನ್ನ ಹಾಕಿದ್ರೆ ನನಗೆ ಸಂತೋಷ ಆಗುತ್ತೆ ಅಂತಂದ್ಬಿಟ್ಟು.
ಅಮ್ಮ, ಗೊತ್ತಿದ್ದು ಗೊತ್ತಿಲ್ಲದ ತಪ್ಪು ಮಾಡಿಬಿಟ್ಟೆ ನಾನು, ನನ್ನನ್ನು ಕ್ಷಮಿಸ್ಬಿಡಮ್ಮ, ನನಗೆ ಅಸೂಯೆ ಜಾಸ್ತಿ ಇತ್ತು, ನಿಮ್ಮ ದಂಪತಿಗಳನ್ನ ನೀವು ಇರುವಂಥ ಒಂದು ಅನ್ಯೂನ್ಯವಾದ ಜೀವನವನ್ನು ನೋಡಿ ನಮಗೆ ತುಂಬ ಅಸೂಯೆ ಆಗ್ತಾಯಿತ್ತು, ಆದ್ದರಿಂದ ನೀವು ದುಃಖಕ್ಕೆ ಒಳಗಾಗಲಿ ಅಂತಂದ್ಬಿಟ್ಟು ನಾನು ಈ ರೀತಿ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ತಾಯಿ ಅಂತಂದ್ಬಿಟ್ಟು ಹೇಳ್ತಾ ಸಾರಿ ಕೇಳಿ ಆ ಒಡವೆ ವಸ್ತ್ರಗಳನ್ನೆಲ್ಲ ದುಡ್ಡೆಲ್ಲ ಕೊಟ್ಟು ಅವರು ವಾಪಸ್ ಹೋದ್ರಂತೆ ಸ್ನೇಹಿತರೆ. ಆ ಥರ ನಮಗೆ ಅದು ಕಳ್ಕೊಂಡಿರೋದು ಆ ರೀತಿ ಅವರೇ ತಗೊಂಡು ಬಂದು ಕೊಡ್ತಾರೋ ಇಲ್ವೋ, ಒಂದು ಮಾರ್ಗ ಅನ್ನೋದು ಆ ಬಾಬಾ ನಮಗೆ ದಾರಿ ತೋರಿಸ್ತಾರೆ.
ಬಾಬಾ ಏನು ಮಾತಾಡಲಿಲ್ವಂತೆ, ಸುಮ್ಮನೆ ಹಾಗೆ ನಕ್ಕದ್ರಂತೆ. ಯಾಕೆ ಬಾಬಾ, ಏನಕ್ಕೆ ನೀವು ನಗೀತಾ ಇದ್ದೀರಾ ಅಂತಂದ್ಬಿಟ್ಟು. ಮಗು, ಈಗ ಎಷ್ಟೋ ಜನ ನಿನಗೆ ದಾರಿಯಲ್ಲಿ ದಾರಿ ಹೋಕರು ಸಿಕ್ಕಿದ್ರು, ಎಷ್ಟು ರೋಗ ರುಜಿನ, ಒಂದೇ ಒಂದು ಹೊತ್ತು ಊಟಕ್ಕೂ ಕೂಡ ಕಷ್ಟಪಡ್ತಾಯಿದ್ರು, ಅವ್ರನ್ನೆಲ್ಲ ನಿನಗೆ ನೋಡಿದಾಗ ಏನು ಅನ್ನಿಸ್ತು ಮಗು ಅಂತ ಕೇಳಿದ್ರೆ, ಏನು ಅನಿಸುತ್ತೆ ಬಾಬಾ, ಅದು ಅವರವರು ಪಡೆದುಕೊಂಡ ಬಂದಂಥ ಭಾಗ್ಯ ಅಲ್ವೇ.
ನಾವು ಕಷ್ಟದಲ್ಲಿದ್ದಾಗ ದೇವರೇ ಬಂದು ನಮಗೆ ಕಣ್ಣೀರು ಒರೆಸೋದು ಅಂತ ಅರ್ಥ ಅಲ್ಲ ಸ್ನೇಹಿತರೆ. ಯಾರೋ ಒಬ್ಬರು ಮನುಷ್ಯನ ರೂಪದಲ್ಲೇ ಇರುವಂಥ ದೇವ್ರ ಥರ ಬಂದು ನಮ್ಮ ಕಷ್ಟಕ್ಕೆ ಅವರು ಸ್ವಲ್ಪ ಸಹಾಯ ಮಾಡ್ತಾರೆ ಅನ್ನುವ ಒಂದು ಅರ್ಥ ಇರ್ಬೋದು. ಇದನ್ನು ನಾವು ಅರ್ಥ ಮಾಡಿಕೊಂಡು ಈ ಮಂತ್ರವನ್ನು ಪಠಣೆ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ.
ಈಗ ನೋಡಿ, ನಾನೆಷ್ಟು ಶ್ರೀಮಂತನಾಗಿದ್ದೀನಿ, ನಾನು ಎಷ್ಟು ಚೆನ್ನಾಗಿದ್ದೀನಿ, ನನ್ನಷ್ಟು ಅದೃಷ್ಟ ಬೇರೆ ಯಾರಿಗಿದೆ ಹೇಳಿ ಅಂತಂದ್ಬಿಟ್ಟು.
ಧನ್ಯವಾದಗಳು.
ಹೌದು ಮಗು, ನಿಜ ನೀನು ಹೇಳ್ತಾ ಇರೋದು, ಪಾಪ ನಿನಗೆ ತುಂಬ ಅದೃಷ್ಟ ಇದೆ, ಆದರೆ ಅವ್ರಿಗೆ ಅದೃಷ್ಟನೇ ಇಲ್ಲ ನೋಡು, ಎಂಥ ಭಾಗ್ಯ. ಇರಲಿ ಬಿಡು ಮಗು, ಹೋಗಲಿ, ನೀನು ಚೆನ್ನಾಗಿದೀಯ. ಹ್ಞೂ ಬಾಬಾ, ನೋಡಿ ನಾನು ಎಷ್ಟು ಚೆನ್ನಾಗಿದ್ದೀನಿ, ನಿಮಗೋಸ್ಕರ ನಾನು ಇಷ್ಟೆಲ್ಲ ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನಂತೆ. ಆದರೆ ಅವನಿಗೆ ಯಾವ ರೀತಿ ಬಾಬಾನೇ ಸದಾ ಬಾಬಾನೇ ತಿಳಿಸ್ಕೊಟ್ರು ಕೂಡ ತಿಳಿದುಕೊಳ್ಳುವ ಮಟ್ಟಕ್ಕೂ ಕೂಡ ಮೀರಿ ಕುತ್ಕೊಂಡ್ಬಿಟ್ಟಿದ್ನಂತೆ. ಅಂದರೆ ಆ ವಿವೇಚನಾ ಶಕ್ತಿ ಕಳ್ಕೊಂಡಿದ್ನು. ಆ ಶ್ರೀಮಂತಿಕೆಯಿಂದ ನಾನು ನನ್ನದು ಅನ್ನುವ ಅಹಮ್ಮಿಂದ ಯಾರ ಮಾತು ಕೂಡ ಕಿವಿಗೆ ಬರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಬಾಬಾ ಹೇಳಿದ್ರೆ ಕೇಳ್ತಾ ಇದ್ನ ಇರಲಿಲ್ಲ. ಸರಿ ಇರಲಿ ಅಂತಂದ್ಬಿಟ್ಟು, ಮಗು ನನಗೆ ಇದೆಲ್ಲ ಬೇಕಾಗಿಲ್ಲ, ಖಡ್ಗ ಎಲ್ಲ ಬೇಕಾಗಿಲ್ಲ, ನೀನು ಸ್ವಲ್ಪನೇ ಸ್ವಲ್ಪ ನನಗೆ ಒಂದು ಸಮಯಕ್ಕಾಗುವಷ್ಟು ಅಕ್ಕಿ ಮಾತ್ರ ತಂದುಕೊಡು ಅಂತ ಹೇಳ್ತಾರಂತೆ. ಹೌದಾ ಬಾಬಾ, ಇಷ್ಟೇನಾ? ನನ್ನ ಹತ್ರ ಇಷ್ಟು ಶ್ರೀಮಂತಿಕೆ ಇದೆ, ನೀವು ಇಷ್ಟೇ ಇಷ್ಟು ಕೇಳ್ತಾ ಇದ್ದೀರಲ್ವಾ, ಇರಲಿ ಅಂತಂದ್ಬಿಟ್ಟು ಆ ದನ ಹಾಗೂ ಒಡವೆ ಒಂದು ಗಂಟು ತಗೊಂಡು ಬಂದಿದ್ನು. ಆ ಗಂಟನ್ನು ಅಲ್ಲಿ ಇಟ್ಬಿಟ್ಟು ರಾತ್ರಿ ಅಲ್ಲೇ ಇದ್ದು ವಿಶ್ರಾಂತಿ ಎಲ್ಲ ತಗೊಂಡು ಮತ್ತೆ ಈ ಬೆಳಗ್ಗೆ ಸದಾ ಮತ್ತೆ ನಾನು ಶ್ರೀಮಂತನು, ನನ್ನ ಹತ್ರ ಎಷ್ಟು ಶ್ರೀಮಂತಿಕೆ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ ಮತ್ತೆ ಮತ್ತೆ ಅದೇ ಸಾಬೀತು ಮಾಡ್ತಾನೇ ಇದ್ನು. ಆಗ ಸರಿ ಮಗು, ನೀನು ಈಗ ನಂಗೆ ಸ್ವಲ್ಪ ಅಕ್ಕಿ ತಗೊಂಡು ಬರಬೇಕು ಅಂತ. ಅಯ್ಯೋ, ನನ್ನ ಹತ್ರ ಎಷ್ಟೊಂದು ದುಡ್ಡಿದೆ, ಆ ದುಡ್ಡು ಬಿಸಾಕಿದ್ರೆ ಅಕ್ಕಿ ಬಂದುಬಿಡುತ್ತೆ, ಒಂದೇ ಒಂದು ಸಮಯಕ್ಕಾಗುವಷ್ಟು, ಏನು ಬಾಬಾ ನೀವು ಈ ಥರ ಹೇಳ್ತಾ ಇದ್ದೀರಿ? ಆಯಿತು ಮಗು, ತಗೊಂಡು ಬಾ ಹೋಗು ಅಂತ ಹೇಳ್ತಾನೆ. ಆದರೆ ಆ ಗಂಟಲ್ಲಿ ಒಂದೇ ಒಂದು ರೂಪಾಯಿ ಇರೋದಿಲ್ಲ. ಅವನು ಹಾಕ್ಕೊಂಡು ಬಂದಿರುವಂಥ ವಸ್ತು ಏನು ಒಡವೆಗಳು ಏನಿತ್ತು ಅದೆಲ್ಲ ಹಾಗೆ ಮಾಯ ಆಗಿಬಿಟ್ಟಿತ್ತು, ಏನೂ ಇರಲಿಲ್ಲ.
ಏನು ಮಾಡೋದು ಈಗ, ನಾನು ಬಾಬಾಗೆ ಅಕ್ಕಿ ತಂದು ಕೊಡ್ತೀನಿ ನಿಂಗೋಸ್ಕರ ಒಂದು ಸಮಯಕ್ಕೆ ಅಂತ ಹೇಳಿಬಿಟ್ಟಿದ್ದೆ ಅಲ್ವಾ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನಂತೆ. ಆಗ ಎಲ್ಲ ಕಳ್ಕೊಂಡಿರ್ತಾನೆ ಅನ್ನುವ ಒಂದು ಅವನಿಗೆ ಅದೊಂದು ಅರ್ಥ ಆಗುತ್ತೆ. ಆ ಸಮಯಕ್ಕೆಲ್ಲ ಮೀರೋಗಿರುತ್ತಂತೆ ಸ್ನೇಹಿತರೆ. ಆದ್ರೂ ಬಾಬಾನ ಮಕ್ಕಳು ನಾವೆಲ್ಲರೂ, ಅದರಿಂದ ಬಾಬಾ ನೋಡಿದ್ಯಾ ಮಗು, ನಿನ್ನ ಹತ್ರ ಎಷ್ಟೆಲ್ಲ ಶ್ರೀಮಂತಿಕೆ ಇದೆ, ನನ್ನ ನಾನು ಎಲ್ಲರನ್ನೂ ಕೊಂಡುಕೊಳ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದೆ. ನಿನ್ನ ದಾರಿಯಲ್ಲಿ ಬರಬೇಕಾದ್ರೆ ಯಾರಿಗೂ ಏನು ಸಹಾಯ ಮಾಡಲಿಲ್ಲ, ಅವರೆಲ್ಲ ಎಷ್ಟು ಕಷ್ಟದಲ್ಲಿ ನೋವಲ್ಲಿ ಉಪವಾಸದಲ್ಲಿದ್ದರು, ಅವ್ರಿಗೆಲ್ಲ ಮಾಡಿದರೆ ನಿನಗೆ ಎಷ್ಟು ಸಂತೋಷ ಆಗ್ತಾಯಿತ್ತು, ದೇವರ ಆಶೀರ್ವಾದ ನಿನಗೆ ಮತ್ತಷ್ಟು ಸಿಗ್ತಾಯಿತ್ತಲ್ವೇ ಮಗು, ನೀನು ನನಗೆ ಅಂತಂದ್ಬಿಟ್ಟು ಇದೆಲ್ಲ ತಗೊಂಡು ಬಂದೆ ಅಲ್ವಾ ಅಂತ ಕೇಳಿದ್ರೆ ಆಗ ಆ ತಪ್ಪಿನ ಅರಿವು ಅವನಿಗೆ ಗೊತ್ತಾಗುತ್ತಂತೆ ಸ್ನೇಹಿತರೆ. ಆಗ ಇರಲಿ ಬಿಡು ಮಗು, ನಿನಗೆ ಈಗ ಅರ್ಥ ಆಯ್ತಲ್ವೇ ಅಂತಂದ್ಬಿಟ್ಟು ಸರಿ ಯಾವಾಗಲೂ ನಿಂಗೇನು ಅನ್ಸು. ಆಗ ಅವನು ಹತ್ಕೊಂಡು ಕರ್ಕೊಂಡು ಬಾಬಾರ ನಾಮಗಳು ಎಷ್ಟೈತೆ ಅಷ್ಟು, ಎಷ್ಟು ತಿಳಿದಿದೆಯೋ ಅಷ್ಟು ನಾಮಗಳನ್ನು ಹೇಳ್ಕೊಳ್ತಾ ಇದ್ನಂತೆ. ಎಲ್ಲ ಅವನ ತಪ್ಪು ಅರಿವಾಗಿ ಮತ್ತು ಅವನಿಗೆ ಒಳ್ಳೆ ಬುದ್ಧಿ ಜ್ಞಾನ ಎಲ್ಲ ಬಂದು ಈ ಮಂತ್ರ ಜಪಗಳನ್ನ ಮಾಡ್ತಾ ಹೋಗ್ತಾ ಇದ್ನಂತೆ ಸ್ನೇಹಿತರೆ. ಅದು ಡಿಸ್ಪ್ಲೇ ಆಗಿದೆ. ಇವುಗಳನ್ನೂ ಕೂಡ ನೀವು ಬರ್ಕೊಂಡು ಹೇಳಿ. ಎಷ್ಟು ಶಕ್ತಿದಾಯಕವಾದ ಮಹಾ ಮಂತ್ರಗಳು, ಸಾಯಿಬಾಬಾರವರ ಪ್ರಮುಖ ಮುಖ್ಯವಾದ ಮಂತ್ರಗಳು ಈ ಮಂತ್ರಗಳು ಸ್ನೇಹಿತರೆ. ಈ ಮಂತ್ರಗಳನ್ನು ನಾವು ಜಪ ಮಾಡೋದ್ರಿಂದ ನಮ್ಮ ವಿವೇಚನಾ ಶಕ್ತಿ, ನಮ್ಮ ಬುದ್ಧಿಶಕ್ತಿ ನಾವು ಕಳ್ಕೊಳ್ಳೋದಿಲ್ಲ. ಅಹಂ ಅನ್ನೋದು ನಮ್ಮ ಹತ್ತಿರ ಇರೋದಿಲ್ಲ. ಶ್ರೀಮಂತಿಕೆ ಅನ್ನೋದು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಮ್ಮ ಕೈಲಾದಷ್ಟು ನಮ್ಮ ಒಂದು ನಿರ್ಗತಿಕರು ನಮ್ಮ ಕಣ್ಣು ಮುಂದೆ ಯಾರಿರ್ತಾರೆ ಅವ್ರಿಗೆ ಸಹಾಯ ಮಾಡಿದ್ರೆ ಬಾಬಾ ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಹೃದಯದಲ್ಲಿ ಇರ್ತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಲ್ವೇ. ಎಲ್ರಿಗೂ ಒಳ್ಳೆಯದಾಗಲಿ. ಈ ರೀತಿ ನೀವು ಕೂಡ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿದ್ರೆ, ನಾವು ಒಂದು ರೂಪಾಯಿ ಕೊಟ್ಟರೆ ನಮಗೆ ಹತ್ತು ರೂಪಾಯಿ ನೂರು ರೂಪಾಯಿ ಸಿಗುವ ಒಂದು ಶಕ್ತಿ ಆ ತಂದೆ ಕೊಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ಈ ಸುಲಭವಾದ ವಿಧಾನ.